ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ತಿರುಗೇಟು. ಮದುವೆಯಾಗಿ ಗಂಡನ ಮನೆಗೆ ಸೇರಿದಾಗಲೂ ಬುದ್ಧಿ ನೆಟ್ಟಗೆ ಆಗೋದೇ ಇಲ್ಲ. ಅದು ಹೇಗೆ ಆಗಲು ಸಾಧ್ಯ? ಮನೆಯಲ್ಲಿ ಹೇಳಿಕೊಟ್ಟ ಸಂಸ್ಕಾರ ತಾನೇ ಇವಳು ಮುಂದುವರಿಸೋದು. ಈ ರೀತಿಯೆಲ್ಲ ಒಳ್ಳೆಯ ಅಭ್ಯಾಸವನ್ನು ಕಲಿಸದೆ ಬೇರೆಯವರ ತಲೆಗೆ ಗಂಟು ಹಾಕಿಬಿಡುತ್ತಾರೆ ಎನ್ನುತ್ತಾ ಗಂಡ ಕೋಪದಿಂದ ಊಟ ಮಾಡುವಲ್ಲಿಂದ ಎದ್ದು ಒಳಗೆ ಹೋಗುವನು. ಅತ್ತೆಯು ಇದನ್ನೆಲ್ಲ ಕೇಳಿಯೂ ಕೇಳದವರಂತೆ ಸುಮ್ಮನೆ ಕುಳಿತಿದ್ದರು. ಗಂಡ ಹೇಳಿದ ಮಾತಿಗೆ ನಾನೇನಾದರೂ ಉತ್ತರ ನೀಡಿದ್ದರೆ ಅದಕ್ಕೆ ಇನ್ನೂ ಎರಡು ಉತ್ತರಗಳನ್ನು ಸೇರಿಸಿ ಗಂಡನ ಕಿವಿಗೆ ತಲುಪಿಸುತ್ತಿದ್ದರು. ಆದ್ದರಿಂದ ವೀಣಾ ಏನೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದಳು. ಗಂಡ ಕೋಪದಿಂದ ಮನೆಯ ವರಾಂಡದಲ್ಲಿ ಕುಳಿತಿದ್ದ. ವೀಣಾ ಏನಾದರೂ ತಿಳಿ ಹೇಳಲು ಹೋದರೆ ಅವಳದೇ ತಪ್ಪಾಗುತ್ತಿತ್ತು. ಆದ್ದರಿಂದ ಏನೂ ಹೇಳದೆ ಸುಮ್ಮನೆ ರೂಮಿಗೆ ಹೋಗುವಳು. ಹೀಗೆ ಆಲೋಚಿಸುತ್ತಾ ಕುಳಿತಿದ್ದಾಗ ಹಳೆಯ ಕೆಲ ವಿಚಾರಗಳು ಅವಳ ನೆನಪಿಗೆ ಬಂದಿತ್ತು. ವೀಣಾ ಸರ್ಕಾರಿ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದಳು. ಮನೆಯಿಂದ ಸ್ವಲ್ಪ ದೂರದಲ್ಲಿಯೇ ಇತ್ತು ಆ ಶಾಲೆ. ಶಾಲೆ ದೂರವಿದ್ದ ಕಾರಣ ಬೆಳಗ್ಗೆ ಬೇಗ ಹೋಗಬೇಕಿತ್ತು. ಹಾಗೆಯೇ ಸಂಜೆ ಬರುವಾಗ ಸಮಯವಾಗುತ್ತಿತ್ತು. ಅವರಿಬ್ಬರ ವಿವಾಹಕ್ಕೆ ಮುಂಚೆ ವೀಣಾ ಓದು ಮುಗಿಸಿದ್ದಳು ಅಷ್ಟೆ. ವಿವಾಹದ ನಂತರ ಅವಳಿಗೆ ಸರ್ಕಾರಿ ಕೆಲಸ ದೊರೆತಾಗ ಮನೆಯಲ್ಲಿ ಯಾರೂ ಅಷ್ಟೊಂದು ಸಂತೋಷಪಟ್ಟಿರಲಿಲ್ಲ. ಬದಲಾಗಿ ಅತ್ತೆಯು, ಈಗಲೇ ಮನೆಯಲ್ಲಿ ಕೆಲಸ ಏನೂ ಮಾಡೋದಿಲ್ಲ, ಹಾಗಿದ್ದ ಮೇಲೆ ಕೆಲಸವೂ ದೊರೆತರೆ ಮನೆಯ ಕೆಲಸ ಯಾರು ಮಾಡುತ್ತಾರೆ? ಆದ್ದರಿಂದ ಕೆಲಸಕ್ಕೆ ಹೋಗೋದಾದರೆ ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ಹೋಗಬೇಕು, ಇಲ್ಲದಿದ್ದರೆ ಮನೆಯಲ್ಲಿಯೇ ಇರಬೇಕು ಎಂದು ತಾಕೀತು ಮಾಡಿದಾಗ ವೀಣಾ ಅತ್ತೆಯೊಂದಿಗೆ ತಾನು ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ ಕೆಲಸಕ್ಕೆ ಹೋಗುವೆ ಎಂದು ಮಾತು ನೀಡುವಳು. ಆದ ಕಾರಣದಿಂದ ಅವಳು ಬೆಳಗ್ಗೆ ಕೆಲಸಕ್ಕೆ ಹೋಗುವ ಮುಂಚೆಯೇ ಮನೆಯಲ್ಲಿ ಇದ್ದ ಎಲ್ಲರಿಗೂ ಅಡುಗೆ ಮಾಡಿ ಇಟ್ಟು ಹೋಗುತ್ತಿದ್ದಳು. ಕೆಲಸಕ್ಕೆ ಹೋಗಿ ಮನೆಗೆ ತಲುಪುತ್ತಲೇ ಬೆಳಗ್ಗೆಯಿಂದ ಸಂಜೆವರೆಗೂ ಊಟ ತಿಂಡಿ ಮಾಡಿದ ಎಲ್ಲ ಪಾತ್ರೆಗಳು ಹಾಗೆಯೇ ಬಿದ್ದಿರುತ್ತಿತ್ತು. ಅದನ್ನೆಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಿ ಮನೆ ಕ್ಲೀನ್ ಮಾಡುವಷ್ಟರಲ್ಲಿ ವೀಣಾಳಿಗೆ ಸಾಕು ಸಾಕಾಗಿರುತ್ತದೆ. ಅಷ್ಟಕ್ಕೆ ಸಾಕಾಗದೆ ಪುನಃ ರಾತ್ರಿಗೆ ಬೇರೆಯೇ ಅಡುಗೆ ಮಾಡಿ ಇಡಬೇಕಾಗಿತ್ತು. ಅತ್ತೆಯು ಅಡುಗೆಯ ಮನೆಗೆ ಬರುತ್ತಿರಲಿಲ್ಲ. ಇದೆಲ್ಲ ಮಾಡಿ ಮುಗಿಸಿ ರಾತ್ರಿ ಊಟ ಮಾಡಿ ಪಾತ್ರೆ ತೊಳೆದು ಇಡುವಷ್ಟರಲ್ಲಿ ವೀಣಾಳಿಗೆ ಆಯಾಸವಾಗಿರುತ್ತಿತ್ತು.
ಅವಳ ಆಯಾಸ ಮನೆಯಲ್ಲಿ ಯಾರಿಗೂ ಕಾಣಿಸುತ್ತಲೇ ಇರಲಿಲ್ಲ. ನೋಡಿಯೂ ನೋಡದವರಂತೆ ನಟಿಸುತ್ತಿದ್ದರು. ಸ್ವಲ್ಪವೂ ಸಹಾಯ ಮಾಡುತ್ತಿರಲಿಲ್ಲ. ಇದೆಲ್ಲದರ ನಡುವಿನಲ್ಲಿ ವೀಣಾಳಿಗೆ ತನಗೆ ಅಂತ ಸ್ವಲ್ಪ ಸಮಯವೂ ಸಿಗುತ್ತಿರಲಿಲ್ಲ. ಹೋಗಲಿ, ನೆಮ್ಮದಿಯಿಂದ ಕುಳಿತು ಒಂದು ಗ್ಲಾಸ್ ನೀರು ಕುಡಿಯುವಷ್ಟು ಸಮಯ ಸಿಗುತ್ತಿರಲಿಲ್ಲ. ತನ್ನ ಕಷ್ಟಗಳ ಬಗ್ಗೆ ಯಾರೊಂದಿಗೂ ಹೇಳಿದರೂ ಅದಕ್ಕೆ ಪರಿಹಾರ ದೊರಕಲಾರದು. ಕಾರಣ, ತನ್ನ ಗಂಡ ತನ್ನ ಬಗ್ಗೆ ಯೋಚಿಸದೆ ಎಲ್ಲ ವಿಷಯಕ್ಕೂ ತನ್ನ ತಾಯಿಯ ಬಗ್ಗೆಯೇ ಯೋಚನೆ ಮಾಡುತ್ತಿದ್ದ. ತಾಯಿಯು ಹೇಳಿದ ಮಾತುಗಳೇ ಅವನಿಗೆ ವೇದವಾಕ್ಯವಾಗಿತ್ತು. ಅಂಥದ್ದರಲ್ಲಿ ಹೆಂಡತಿ ಎಂದರೆ ತುಚ್ಛವಾಗಿ ನೋಡುತ್ತಿದ್ದ. ವೀಣಾ ಕೆಲಸ ಮಾಡಲು ಹೋಗುತ್ತಿದ್ದ ಶಾಲೆಯು ಸ್ವಲ್ಪ ದೂರದಲ್ಲಿತ್ತು. 1 ಗಂಟೆ ಸಮಯ ಪ್ರಯಾಣ ಮಾಡಬೇಕಿತ್ತು. ಬೆಳಗ್ಗೆ ಸಂಜೆ ಹೀಗೆ ಪ್ರಯಾಣ ಮಾಡಿ ದಣಿವಾಗಿದ್ದರೂ ಮನೆಯಲ್ಲಿ ಏನೂ ತೋರ್ಪಡಿಸಿಕೊಳ್ಳದೆ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಬೇಕಿತ್ತು. ವೀಣಾ ಕೆಲಸದಿಂದ ಬಂದು ಆಯಾಸವಾಗಿದ್ದರೂ ದಿನವೂ ಮಾಡಿ ಮುಗಿಸುತ್ತಿದ್ದ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ ಸ್ನಾನ ಮಾಡಿದ ನಂತರ ಮಲಗಲು ಎಂದು ಕೋಣೆಗೆ ಹೋಗುವಳು. ಎಲ್ಲವನ್ನು ಮಾಡಿ ಮುಗಿಸಿದ ವೀಣಾ ವಿಶ್ರಾಂತಿಗೆ ಎಂದು ಮಲಗಲು ಸಮಯವಿರುತ್ತಿರಲಿಲ್ಲ. ಅಲ್ಲಿಯೂ ಗಂಡನ ದಬ್ಬಾಳಿಕೆ ಪರಾಕ್ರಮ ನಡೆಯುತ್ತಿತ್ತು. ಬೆಳಗ್ಗೆ ಎಲ್ಲರ ಎದುರಲ್ಲಿ ಅಹಂಕಾರದ ಮಾತುಗಳನ್ನು ಆಡುತ್ತಿದ್ದ ತನ್ನ ಗಂಡ ಈಗ ನಶೆ ಏರಿದವನಂತೆ ವರ್ತಿಸುತ್ತಿದ್ದ. ಸ್ನಾನ ಮಾಡಿ ಮುಗಿಸಿ ಒದ್ದೆ ಕೂದಲನ್ನು ಇಳಿಬಿಟ್ಟು ಒಂದು ನೈಟಿ ಧರಿಸಿ ಮಲಗಲು ಬಂದಾಗ ಗಂಡನಿಗೆ ಬೆಳಗ್ಗೆ ಅವಳೊಂದಿಗೆ ಕೋಪದಿಂದ ವರ್ತಿಸಿದ್ದೆಲ್ಲ ಮರೆತು ಹೋಗಿತ್ತು. ಅವಳ ದೇಹ ಸೌಂದರ್ಯ ನೋಡಿ ಗಂಡನಿಗೆ ಆತುರವಾಗಿತ್ತು. ಅವನು ಆವೇಶಭರಿತನಾಗಿ ಅವಳ ಬಳಿ ಬಂದಾಗ, ನೋಡಿ, ದಯವಿಟ್ಟು ನನಗೆ ನಿದ್ದೆ ಮಾಡಲು ಅವಕಾಶ ಕೊಡಿ. ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿ ನನಗೂ ಸಾಕಾಗಿ ಹೋಗಿದೆ. ಈಗ ನಿದ್ದೆ ಮಾಡಬೇಕು ಎಂದು ಹಾಸಿಗೆಯಲ್ಲಿ ಬರುವಾಗಲೇ ನಿಮ್ಮ ಪರಾಕ್ರಮವನ್ನು ಸಹಿಸಲು ನನಗೆ ಸಾಧ್ಯವಿಲ್ಲ. ಸ್ವಲ್ಪ ದಿನವಾದರೂ ವಿಶ್ರಾಂತಿ ಕೊಡಿ ಎಂದು ಕೇಳಿಕೊಳ್ಳುವಳು. ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ದರೂ ಒಂದು ಪ್ರೀತಿಯ ಮಾತುಗಳನ್ನು ಆಡುವವರು ಇಲ್ಲಿ ಯಾರೂ ಇಲ್ಲ. ಎಲ್ಲರಿಗೂ ಅವರ ಕೆಲಸ ಕಾರ್ಯಗಳು ಮುಗಿದರೆ ಸಾಕು. ವೀಣಾಳಿಗೆ ದಿನವೂ ರಾತ್ರಿ ಅವನ ಪರಾಕ್ರಮವನ್ನು ಸಹಿಸಿ ಸಾಕಾಗಿ ಹೋಗಿತ್ತು. ಆದ್ದರಿಂದ ಇಂದು ಧೈರ್ಯದಿಂದ ಎದುರುತ್ತರ ಹೇಳಿದಳು. ಅಷ್ಟರಲ್ಲಿ ಗಂಡನು, ಇದೆಲ್ಲ ಸಾಧಾರಣವಾಗಿ ಎಲ್ಲರೂ ಮಾಡುವ ಕೆಲಸ. ನಿನ್ನಂತೆ ನಾನು ಕೆಲಸಕ್ಕೆ ಹೋಗಿ ಬರುತ್ತೇನೆ. ಆದರೆ ಆಯಾಸವಾಗಿದೆ ಅಂತ ನಾನೇನು ಹೇಳಿಕೊಂಡು ನಡೆಯುವುದಿಲ್ಲ. ಕೆಲಸಕ್ಕೆ ಹೋಗುವ ಎಲ್ಲ ಮಹಿಳೆಯರು ಒಂದೇ ಸಮಯದಲ್ಲಿ ಮನೆಯ ಮತ್ತು ಆಫೀಸಿನ ಕಡೆ ಗಮನ ಹರಿಸಲೇಬೇಕು. ಮತ್ತು ಗಂಡನ ಅವಶ್ಯಕತೆಗಾಗಿ ಹೊರಗಿನವರ ಸಹಾಯ ಪಡೆಯಲು ಸಾಧ್ಯವಿಲ್ಲವಲ್ಲ.
ಕೆಲಸ ದೊರೆತ ದಿನವೇ ನಾನು ಹೇಳಿದ್ದೆ ತಾನೆ, ನನ್ನ ಅವಶ್ಯಕತೆಗಳನ್ನು ಪೂರೈಸಲು ನೀನು ಸಮಯ ನೀಡಬೇಕು ಅಂತ. ಅದಕ್ಕೆಲ್ಲ ಒಪ್ಪಿಕೊಂಡು ತಾನೇ ನೀನು ಕೆಲಸಕ್ಕೆ ಹೋಗಲು ಶುರು ಮಾಡಿದ್ದು. ಈಗ ಅದನ್ನೆಲ್ಲ ಮರೆತಿದ್ದೀಯಾ ಅನ್ನಿಸುತ್ತೆ. ನಾನು ಒಬ್ಬ ಪುರುಷ, ನನ್ನ ದೇಹದಲ್ಲಿ ಎಲ್ಲರಿಗೂ ಇರುವಂತೆ ಆಸೆ ಕಾಮ ಇರುತ್ತೆ. ನಿನಗೆ ಕೆಲಸ ಇದೆ ಅಂತ ನನ್ನ ಆಸೆಗಳನ್ನು ಬದಿಗಿಟ್ಟು ಜೀವಿಸಲು ಸಾಧ್ಯವಿಲ್ಲ. ಗಂಡ ಇದನ್ನೆಲ್ಲ ಕೇಳುವಾಗ ಅವಳು ಏನು ಮಾತನಾಡದೆ ಮೌನವಾಗುವಳು. ಅವಳ ಮೌನ ಅವನಿಗೆ ವಿಷಯವೇ ಆಗಿರಲಿಲ್ಲ. ಅವಳ ಸಮ್ಮತಿಯೂ ಅವನಿಗೆ ಬೇಕಾಗಿರಲಿಲ್ಲ. ವೀಣಾ ನಿಸ್ಸಹಾಯಕಳಾಗಿ ಹಾಸಿಗೆಯಲ್ಲಿ ಮಲಗಿದ್ದಾಗ ಅದನ್ನು ಉಪಯೋಗಿಸಿಕೊಂಡು ಗಂಡ ಅವಳ ಮೇಲಿನ ಒಂದೊಂದೇ ಬಟ್ಟೆಯನ್ನು ತೆಗೆದುಹಾಕಿದ. ಬೆಳಗ್ಗಿನಿಂದ ಸಂಜೆ ತನಕ ಒಂದಲ್ಲದಿದ್ದರೆ ಮತ್ತೊಂದು ಕೆಲಸ ನಿರ್ವಹಿಸಿ ಅವಳು ಕಂಗಾಲಾಗಿದ್ದಳು. ಗಂಡನೊಂದಿಗೆ ವಿವರಿಸಿದರೂ ಉನ್ಮಾದದಿಂದ ಅವನು ಬಿಡುವಂತಿರಲಿಲ್ಲ. ಅವಳ ಪ್ರತಿಭಟನೆ ಅವನಿಗೆ ಕಾಣುತ್ತಲೇ ಇರಲಿಲ್ಲ. ಅವಳ ಮೇಲೆ ಮುಗಿಬಿದ್ದು ಅವಳ ದೇಹವನ್ನು ಆಕ್ರಮಿಸಿದ್ದ. ದಿನವೂ ಇದೇ ರೀತಿ ನಡೆಯುತ್ತಿತ್ತು. ಗಂಡನ ಆವೇಶ ಕಡಿಮೆಯಾಗಿ ಅವಳ ಕಡೆ ತಿರುಗಿ ನೋಡದೆ ನಿದ್ದೆ ಮಾಡಿದ್ದ. ವೀಣಾ ಆಯಾಸದಿಂದ ಕಣ್ಣೀರು ಸುರಿಸುತ್ತಿದ್ದಳು. ತನ್ನ ಪರಿಸ್ಥಿತಿಯನ್ನು ಯೋಚಿಸಿ ಮನಸ್ಸು ದುಃಖಗೊಂಡಿತ್ತು. ದಿನವೂ ಇದೇ ಮುಂದುವರೆದಿತ್ತು. ಗಂಡನೊಂದಿಗೆ ಯಾವ ರೀತಿಯಲ್ಲಿ ಹೇಳಿದರೂ ಆತ ಕೇಳಲು ತಯಾರಿರಲಿಲ್ಲ. ಹಗಲು ರಾತ್ರಿ ಕೆಲಸ ಮಾಡಿ ಬೇಸತ್ತು ಹೋಗಿದ್ದಳು ವೀಣಾ. ಆದರೂ ಸ್ವಲ್ಪವೂ ಕೋಪ ತೋರಿಸದೆ ತನ್ನಿಂದ ಎಷ್ಟು ಸಾಧ್ಯವೋ ಆ ರೀತಿಯಲ್ಲಿ ಮನೆಯ ಕೆಲಸ ಮಾಡಿ ಮುಗಿಸುತ್ತಿದ್ದಳು. ಆದರೂ ಕೂಡ ರಾತ್ರಿ ಗಂಡನನ್ನು ತೃಪ್ತಿಪಡಿಸಲು ಸಾಧ್ಯವಾಗುತ್ತಲೇ ಇರಲಿಲ್ಲ. ಗಂಡನಿಗೆ ಅವಳೊಂದಿಗೆ ಪ್ರೀತಿಯಿಂದ ಮಾತನಾಡಿಸಲು ಸಮಯವೇ ಇರುತ್ತಿರಲಿಲ್ಲ. ಹಾಸಿಗೆಯಲ್ಲಿ ಸಿಕ್ಕ ತಕ್ಷಣ ಅವಳನ್ನು ಅನುಭವಿಸಿ ನಿದ್ದೆ ಮಾಡಿಬಿಡುತ್ತಿದ್ದ. ಅದೊಂದು ದಿನ ಸಂಜೆ ಮಳೆ ಇದ್ದ ಕಾರಣ ವೀಣಾ ಬಸ್ಸಿನಿಂದ ಇಳಿದು ನೆನೆಯುತ್ತಲೇ ಮನೆ ತಲುಪಿದಳು. ಗಂಡ ಮನೆಗೆ ಬೇಗ ಬಂದಿದ್ದರೂ ಬಸ್ ಸ್ಟಾಪ್ವರೆಗೆ ಬರುತ್ತಿರಲಿಲ್ಲ. ಮಳೆಯಲ್ಲಿ ನೆನೆಯುತ್ತಾ ಮನೆಗೆ ಬಂದು ತಲುಪಿದಾಗ ಅತ್ತೆಯ ತಂಗಿ, ಗಂಡ, ಮಕ್ಕಳು ಬಂದಿದ್ದರು. ಮಳೆಯಲ್ಲಿ ನೆನೆಯುತ್ತಾ ಬಂದಿದ್ದರಿಂದ ತಲೆ ನೋವಾಗುತ್ತಿತ್ತು. ಆದರೂ ಮನೆಯಲ್ಲಿದ್ದ ನೆಂಟರನ್ನು ನಗುತ್ತಲೇ ಮಾತನಾಡಿಸುವಳು. ಅತ್ತೆಯು ವೀಣಾಳನ್ನು ನೋಡಿದ್ದೇ ತಡ, ವೀಣಾ, ಇವರಿಗೆ ಕಾಫಿ ಮತ್ತು ತಿಂಡಿ ಮಾಡಿ ತೆಗೆದುಕೊಂಡು ಬಾ ಎಂದು ಆರ್ಡರ್ ಮಾಡುವರು. ಸರಿ ಅತ್ತೆ ಎಂದು ವೀಣಾ ಅಡುಗೆ ಮನೆಗೆ ಹೋಗಿ ತಿಂಡಿಯ ತಯಾರಿ ನಡೆಸುವಳು.
ನಂತರ ಎಲ್ಲರಿಗೂ ತಿಂಡಿ ಮತ್ತು ಕಾಫಿ ನೀಡುವಳು. ಅಡುಗೆ ಮನೆಯ ಕೆಲಸಗಳನ್ನೆಲ್ಲ ಮುಗಿಸಿ ಹೊರಬರುವಷ್ಟರಲ್ಲಿ ಸಂಬಂಧಿಕರೆಲ್ಲ ಹೊರಟು ನಿಂತಿದ್ದರು. ಅತ್ತೆಯು ಅವಳ ಬಳಿ ಬಂದು, ಕೆಲಸದಿಂದ ಬಂದು ಇಷ್ಟು ಸಮಯವಾಯಿತು, ನಿನಗೆ ಇನ್ನೂ ಸ್ನಾನ ಮಾಡಲು ಆಗಲಿಲ್ಲವಾ ಎಂದು ತುಚ್ಛವಾಗಿ ಕೇಳಿದಾಗ ಗಂಡ ಕೂಡ ಅದಕ್ಕೆ ಸಾಥ್ ನೀಡುವನು. ಹೌದು, ನೆಂಟರೆಲ್ಲ ಬಂದಿರುವಾಗ ಅವರ ಮುಂದೆ ಸ್ನಾನ ಮಾಡಿ ಬಂದು ನೀಟಾಗಿ ಇರಬೇಕು ಅಂತ ಸ್ವಲ್ಪ ಕೂಡ ಯೋಚನೆ ಇಲ್ಲ ಎಂದು ತಾಯಿಗೆ ಸಪೋರ್ಟ್ ಮಾಡಿ ಹೇಳುವನು. ಅವರ ಬೈಗುಳ ಜಾಸ್ತಿಯಾಗಬಾರದೆಂದು ಅವಳು ಕೂಡಲೇ ಸ್ನಾನ ಮಾಡಲು ಹೋಗುವಳು. ಸ್ನಾನ ಮುಗಿಸಿ ಬಂದಾಗ ನೆಂಟರೆಲ್ಲ ಹೊರಟು ಹೋಗಿದ್ದರು. ಅತ್ತೆಗೆ ಇನ್ನು ಬೇರೆ ಕಾರಣವೇ ಬೇಕಾಗಿರಲಿಲ್ಲ. ಏನೋ ಅಪರೂಪಕ್ಕೆ ನನ್ನ ತಂಗಿ ಮತ್ತು ಅವಳ ಕುಟುಂಬ ಮನೆಗೆ ಬಂದಾಗ ಅವರೊಂದಿಗೆ ಸ್ವಲ್ಪ ಮಾತನಾಡಿಸಲು ಕೂರದೆ ಸ್ನಾನ ಮಾಡಲು ಅಂತ ಹೋದವಳು ಇತ್ತ ಕಡೆ ಬರಲೇ ಇಲ್ಲ. ಇದೇ ಒಳ್ಳೆಯ ಸಮಯ ಅಂತ ಸುಮ್ಮನೆ ಕೂತಿದ್ದಳು ನೋಡು. ಇದೆಲ್ಲ ನಿನ್ನ ಮನೆಯವರು ಕಲಿಸಿರುವ ಸಂಸ್ಕಾರ. ಮನೆಗೆ ಅತಿಥಿಗಳು ಬಂದಾಗ ಸ್ನಾನಕ್ಕೆ ಅಂತ ಹೋಗಿ ಬೇಗ ಬರಬೇಕು ಅಂತ ಗೊತ್ತಿಲ್ಲವಾ ಎಂದು ಕಿರಿಕಿರಿ ಶುರು ಮಾಡುವರು. ಇದು ಯಾವುದನ್ನು ಕಿವಿಗೆ ಹಾಕಿಕೊಳ್ಳದೆ ವೀಣಾ ರಾತ್ರಿಯ ಅಡುಗೆ ಮಾಡಲು ಹೋಗುವಳು. ರಾತ್ರಿ 8 ಗಂಟೆ ಆದರೂ ಅತ್ತೆ ಮತ್ತು ಗಂಡ ಕಿರಿಕಿರಿ ಮಾಡುವುದನ್ನು ನಿಲ್ಲಿಸಿರಲಿಲ್ಲ. ಇದರ ಮಧ್ಯೆ ಅವರಿಗೆ ಅಡುಗೆ ಮಾಡಿ ಬಡಿಸಿಕೊಡಲಿಲ್ಲ ಎಂದರೆ ಇನ್ನೂ ಕಿರಿಕ್ ಮಾಡುತ್ತಾರೆ ಎಂದುಕೊಳ್ಳುತ್ತಾ ಡೈನಿಂಗ್ ಟೇಬಲ್ಗೆ ಎಲ್ಲವನ್ನು ತಂದು ಇಡುವಳು. ಕೆಲಸಕ್ಕೆ ಹೋಗುತ್ತಿದ್ದೇನೆ ಅಂತ ಇವಳಿಗೆ ಅಹಂಕಾರ. ಮನೆಗೆ ಅತಿಥಿಗಳು ಬಂದಾಗ ಅವರೊಂದಿಗೆ ನಗುತ್ತಾ ಮಾತನಾಡಲು ಇವಳಿಗೆ ಕಷ್ಟ. ಇದೆಲ್ಲ ಅಪ್ಪ ಅಮ್ಮ ಕಲಿಸಿರುವ ಸಂಸ್ಕಾರ ಎನ್ನುವಾಗ ವೀಣಾಳಿಗೆ ಪದೇ ಪದೇ ಆ ಮಾತುಗಳನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಅತ್ತೆ, ನಾನು ನೋಡ್ತಾನೇ ಇದ್ದೀನಿ, ಆವಾಗಿಂದಲೂ ಅಪ್ಪ ಅಮ್ಮ ಕಲಿಸಿದ ಸಂಸ್ಕಾರ ಅಂತ ಹೇಳ್ತಿದ್ದೀರಲ್ಲ. ನನ್ನನ್ನು ನನ್ನ ಅಪ್ಪ ಅಮ್ಮ ತುಂಬ ಚೆನ್ನಾಗಿಯೇ ಬೆಳೆಸಿದ್ದಾರೆ. ಒಳ್ಳೆಯ ವಿದ್ಯೆ ಬುದ್ಧಿ ಕೊಟ್ಟು ಕಲಿಸಿದ್ದಾರೆ. ಹಿರಿಯರಿಗೆ ಗೌರವ ನೀಡಲು ಕಲಿಸಿಕೊಟ್ಟಿದ್ದಾರೆ. ನನ್ನ ಸ್ವಭಾವದಲ್ಲಿ ಏನಾದರೂ ಏರುಪೇರಾಗಿದ್ದರೆ ಅದು ನನ್ನದೇ ತಪ್ಪು ಹೊರತು ನನ್ನ ಮನೆಯವರದ್ದಲ್ಲ. ಅವರು ನನಗೆ ಒಳ್ಳೆಯ ಸಂಸ್ಕಾರವನ್ನೇ ಕಲಿಸಿಕೊಟ್ಟಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ನನ್ನ ಮನೆಯವರನ್ನು ದೂಷಿಸಬಾರದು ಎನ್ನುತ್ತಾ ತುಸು ಕೋಪದಿಂದಲೇ ಹೇಳುವಾಗ ಅತ್ತೆ ಅವಳನ್ನೇ ನೋಡುವರು. ವೀಣಾ, ನೀನು ನನ್ನ ತಾಯಿಯೊಂದಿಗೆ ಮಾತನಾಡುತ್ತಿರುವುದು ಅಂತ ನಿನಗೆ ನೆನಪಿದೆಯಾ ಎನ್ನುವನು. ಗಂಡ ಕೋಪಗೊಂಡಿರುವುದನ್ನು ನೋಡಿ ವೀಣಾಳಿಗೆ ಅಸಹ್ಯ ಎನ್ನಿಸುತ್ತಿತ್ತು.
ನೀವು ಹಾಕುವ ಅಂಡರ್ವೇರನ್ನು ಕೂಡ ನಾನೇ ಒಗೆಯೋದು. ಇದನ್ನು ಕೂಡ ನಿಮ್ಮ ತಂದೆ ತಾಯಿ ನಿಮಗೆ ಕಲಿಸಿಕೊಟ್ಟಿಲ್ಲವೇ? ನಮ್ಮ ಮನೆಯಲ್ಲಿ ಅವರವರ ಬಟ್ಟೆಗಳನ್ನು ಅವರವರೇ ತೊಳೆದು ಹಾಕಬೇಕು ಅಂತ ಕಲಿಸಿಕೊಟ್ಟಿರೋದು. ಅದು ಒಳ್ಳೆಯ ಸಂಸ್ಕಾರವಲ್ಲವೇ? ಅದೆಲ್ಲ ಹೋಗಲಿ ಅತ್ತೆ, ನಿಮ್ಮ ಮಗಳು ಗಂಡನ ಮನೆಯಿಂದ ಇಲ್ಲಿಗೆ ಬಂದಾಗ ಇಲ್ಲಿ ಯಾರು ಬಂದರೂ ಹೋದರೂ ಅವರಿಗೆ ಗೊತ್ತೇ ಇರೋದಿಲ್ಲ. ದಿನದ 24 ಗಂಟೆಯೂ ಮೊಬೈಲ್ ಹಿಡಿದುಕೊಂಡು ರೂಮಿನಲ್ಲಿಯೇ ಕಾಲ ಕಳೆಯುತ್ತಿರುತ್ತಾರೆ. ಮನೆಗೆ ಅತಿಥಿಗಳು ಬಂದಾಗ ರೂಮಿನಲ್ಲಿ ಕುಳಿತುಕೊಳ್ಳುವುದು ನೀವು ಕಲಿಸಿರುವ ಸಂಸ್ಕಾರ ಅಲ್ಲವೇ? ನಾನು ಮಾಡಿಟ್ಟ ಅಡುಗೆಗಳನ್ನು ತಿನ್ನಲು ಮಾತ್ರ ಬರುತ್ತಾಳೆ, ತಿಂದ ಪಾತ್ರೆಗಳನ್ನು ತೊಳೆಯುವುದಿಲ್ಲ. ಇದೆಲ್ಲ ಬಹುಶಃ ಅತ್ತೆ ಕಲಿಸಿರುವ ಸಂಸ್ಕಾರ ಅಲ್ಲವೇ? ಮನೆಯ ಕೆಲಸ ಹೋಗಲಿ, ಅವಳ ಬಟ್ಟೆಗಳನ್ನು ನನ್ನ ಕೈಯಿಂದಲೇ ಹೊಗೆಸುತ್ತೀರ. ಅದನ್ನು ತೊಳೆಯುವಷ್ಟು ಅವಳಿಗೆ ಸಮಯವಿಲ್ಲ. ಇದೆಲ್ಲ ನೀವು ಕಲಿಸಿರುವ ಸಂಸ್ಕಾರವಲ್ಲವೇ? ಅತ್ತೆಗೆ ವೀಣಾಳ ಮಾತಿನಿಂದ ಎದುರುತ್ತರ ನೀಡುವ ಅವಕಾಶವೇ ದೊರೆಯದಾಯಿತು. ಹೀಗೆ ನಾನು ಒಂದೊಂದು ಹೇಳುತ್ತಾ ಹೋದರೆ ಅದಕ್ಕೆಲ್ಲ ಅಂತ್ಯವಿಲ್ಲ ಅತ್ತೆ. ಅದು ಅಲ್ಲ, ಅತ್ತೆಗೆ ನನ್ನ ಮಾತುಗಳು ಹಿಡಿಸುವುದಿಲ್ಲ ಅನ್ನಿಸುತ್ತೆ. ಇದೇ ಕೊನೆ ಈ ಮನೆಯಲ್ಲಿ ನನ್ನ ಸ್ವಭಾವವನ್ನು ದೂಷಿಸುತ್ತಾ ನನ್ನ ಮನೆಯವರನ್ನು ಸಂಸ್ಕಾರ ಕಲಿಸಿಲ್ಲ, ಅವಳಿಗೆ ಒಳ್ಳೆಯ ಬುದ್ಧಿ ಕಲಿಸಿಲ್ಲ ಅಂತ ಎಲ್ಲ ಹೇಳಬಾರದು. ನನಗೂ ಸಹಿಸುವುದಕ್ಕೂ ಸಾಧ್ಯವಿಲ್ಲ. ಅವರು ನನಗೆ ಒಳ್ಳೆಯ ಸಂಸ್ಕಾರ ಹೇಳಿಕೊಟ್ಟಿರುವುದರಿಂದಲೇ ನಾನು ಇಲ್ಲಿನ ಎಲ್ಲ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಿ ನಿಮ್ಮ ಸೇವೆಗಳನ್ನು ಮಾಡಿ ಮುಗಿಸುತ್ತಿದ್ದೇನೆ. ಮಾತುಗಳನ್ನು ಹೇಳುತ್ತಲೇ ವೀಣಾ ಸೀದಾ ಡೈನಿಂಗ್ ಟೇಬಲ್ ಬಳಿ ಹೋಗಿ ತನಗೆ ಮಾತ್ರ ಊಟ ಬಡಿಸಿ ಊಟ ಮಾಡುವಳು. ಇಲ್ಲಿ ಎಲ್ಲರೂ ಒಳ್ಳೆಯ ಸಂಸ್ಕಾರವಂತರಲ್ಲವೇ? ಹಾಗಿದ್ದರೆ ಎಲ್ಲವನ್ನೂ ನೀವೇ ಬಡಿಸಿಕೊಂಡು ತಿನ್ನಿ. ನಾನು ಅಡುಗೆ ಮಾಡಿ ಇಡುತ್ತೇನೆ, ಮಾಡಲ್ಲ ಅಂತ ಹೇಳೋದಿಲ್ಲ. ನನ್ನನ್ನು ಯಾವುದಕ್ಕೂ ಕಾಯಬೇಡಿ. ತಿಂದ ಪಾತ್ರೆಗಳನ್ನು ನೀವೇ ತೊಳೆದಿಟ್ಟು ಮಲಗಿ ಎನ್ನುತ್ತಾ ಸೀದಾ ಎದ್ದವಳು ಅಡುಗೆ ಮನೆಯಲ್ಲಿದ್ದ ಬೇರೆ ಪಾತ್ರೆಗಳನ್ನು ತೊಳೆದು ಇಡುವಳು. ಇಷ್ಟು ದಿನ ನೀವು ಏನೇ ಹೇಳಿದರೂ ನಾನು ತಾಳ್ಮೆಯಿಂದ ಇದ್ದೆ. ನೀವೆಲ್ಲ ನನ್ನ ತಾಳ್ಮೆಯನ್ನು ಇಲ್ಲವಾಗಿಸಿದ್ದೀರಾ. ತಾಳ್ಮೆಗೂ ಒಂದು ಮಿತಿ ಇರಬೇಕಲ್ಲವಾ? ನನ್ನ ಸಂಸ್ಕಾರ ಏನು ಅಂತ ಇನ್ನು ಮುಂದೆ ನೀವೆಲ್ಲ ನೋಡಬೇಕಾಗಿದೆ ಎನ್ನುತ್ತಾ ಕೋಪದಿಂದ ರೂಮಿಗೆ ಹೋಗುವಳು.
ಅವಳ ಕೋಪದ ತಿರುಗೇಟು ನೋಡಿ ಅತ್ತೆ ಮತ್ತು ಗಂಡ ಸ್ತಬ್ಧರಾಗುವರು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.